ನಮಸ್ತೆ ಮಾತೆರೆಗಿಲ, ಯಾನ ನಿಗಲ್ನ Sujatha Shetty ನಿಂಜೂರು. ಇನಿತ ವಿಡಿಯೋಡು ಯಾನ್ ಸಿರಿನ ರಡ್ಡನೆ ಮದ್ಮೆ ಎಂಚ ಆಂಡ್, ಯಾರ್ನ ಒಟ್ಟುಡು ಆಂಡ್ ಪನ್ಪಿನವೆನ್ ಪನರೆ ಪ್ರಯತ್ನ ಮಲ್ಪುವೆ. ಬಂಟ ಸಮುದಾಯಡು ಸುರು ಒಂಜಿ ಪೊಣ್ಣು ಕಂಡನರ್ದ್ ಬಿಡುಗಡೆ ಪಡೆತಿನಾಲಂದು ಪಂಡ ಅವು ಸಿರಿಗೆ. ಅಂಚ ಕಂಡನರ್ದ್ ಬಿಡುಗಡೆ ಪಡೆದಿನ ಊರಿಲ್ಲು ದಾಂತಿನ ಸಿರಿಗ್ ಬೋಳ ಬೀಡ್ದ ಅವಳಿ ರಾಜಕುಮಾರೇರಾಯಿನ ಕರಿಯ ಕಾಳಿಂಗಿ ಬೊಕ್ಕ ಬೊಳಿಯ ದೇಸಿಂಗಿ ಪನ್ಪಿನ ರಾಜಕುಮಾರೇರ್ ಅಲೆನ್ ತನ್ನ ತಂಗಡಿ ಪಂದ್ ಒಪ್ಪಿದ್ ಅಲೆನ್ ತನ್ಕಲ್ನ ಅರಮನೆಕ್ ಲೆಸೊಂದು ಪೋಪೆರ್. ಅಡೆಗ್ ಒಂಜಿ ದಿನ ಕೊಟ್ರಾಡಿ ಗುತ್ತುದ ಕೊಡ್ಸರಾಳ್ವೆರ್ ಬರ್ಪೆರ್. ಅರೆನ ಒಟ್ಟುಡು ಈ ಅವಳಿ ರಾಜಕುಮಾರೇರ್ ಚದುರಂಗ ಗೊಬ್ಬುವೆರ್. ಚದುರಂಗ ಗೊಬ್ಬುನಗ ಮೊಗುಲು ಒಂಜಿ ಪಂತೊನ್ ಪಾಡುವೆರ್. ಈ ಈ ಚದುರಂಗದಾಟೊಡು ಎಂಕುಲು ಗೆಂದಿಯಂದಾಂಡ ಈರ್ನ ಕೊಟ್ರಾಡಿ ಗುತ್ತುನು ಪೂರ ಎಂಕುಲು ಸೂರೆ ಮಲ್ಪುವ. ಒಂಜಿ ವೇಳೆ ಈರ್ ಗೆಂದಿಯರಂದಾಂಡ ಎಂಕಲ್ನ ತಂಗಡಿ ಸಿರಿನ್ ಇರೆಗ್ ಕೊರ್ದು ಮದ್ಮೆ ಮಲ್ಪುವ ಪನ್ಪೆರ್. ಅಂಚ ಈ ಗೊಬ್ಬುಡು ಕೊಡ್ಸರಾಳ್ವೆರ್ ಗೆಂದುವೆರ್. ಗೆಂದಿನ ಕೊಡ್ಸರಾಳ್ವೆರೆಗ್ ದುಂಬೆ ಒಂಜಿ ಮದ್ಮೆ ಆದಿಪ್ಪುಂಡು. ಅಜೆಮಾರು ಗುತ್ತುದ ಬಾನು ಪಿಳ್ಳೆಯರ್ನ ಒರ್ತಿ ಮೋಕೆದ ತಂಗಡಿಯಾಯಿನ ಸಾಮುನ ಒಟ್ಟುಡು ಕೊಡ್ಸರಾಳ್ವೆರ್ನ ಮದ್ಮೆ ಆದಿಪ್ಪುಂಡು. ಅರೆನ ಮದ್ಮೆ ಆವಡ್ಡ ದುಂಬು ಕೊಟ್ರಾಡಿ ಗುತ್ತುಡು ದಾಲ ಇತ್ತುಜಿ. ಅರೆನ ಮದ್ಮೆ ಆಯಿ ಬೊಕ್ಕ ಕೊಟ್ರಾಡಿ ಗುತ್ತು ಬೆಳಗುಂಡು. ಅಂಚ ದುಂಬೇ ಒಂಜಿ ಮದ್ಮೆ ಆದಿತ್ತಿನ ಕೊಡ್ಸರಾಳ್ವೆರೆಗ್ ಸಿರಿನ ಕೊರ್ದು ಮದ್ಮೆ ಮಲ್ತಂಡ ಸಿರಿ ಅಲ್ಪ ಖುಷಿಟ್ ಇಪ್ಪಯಲು ಪನ್ಪಿನ ಉದ್ದೇಶೊಡು ಮೊಗಲೆಗ್ ಮದ್ಮೆ ಮೊಗುಲು ಮದ್ಮೆ ಮಲ್ಪರೆ ಒಂಜಿ ಚೂರು ದುಂಬು ಪಿರ ತೂಪೆರ್. ಅದಗ ಈ ಕೊಡ್ಸರಾಳ್ವೆರ್ಲ ಪನ್ಪೆರ್, ಸತ್ಯಧರ್ಮದ ಪತಿವ್ರತೆ ಬುಡೆದಿ ಎನ್ನ ಸಾಮು ಇಪ್ಪುನಗ ಯಾನ್ ಕುಡೊಂಜಿ ಮದ್ಮೆ ಆಯೆಂದಾಂಡ ಎಂಕು ಲೋಕ ಮೂನ್ಯು ಅಂಚಸ್ರದ್ ನಮ ಗೊಬ್ಬಿನ ಗೊಬ್ಬುಲ ಪಾಡಿನ ಪಂತೊನ್ಲ ಇಡೆಗೆ ಮದತ್ ಬುಡ್ಕ ಯಾನ ನನ ಪಿದಾಡುವೆ ಪಂದ್ ಪಿದಾಡ್ರೆ ತಯಾರಿ ಮಲ್ಪುವೆರ್. ಅದಗ ಕಂಡನನ್ನು ಬುಡ್ತಿನ ಸಿರಿ ಮದೇಟ್ ಉಂತುದು ಅರೆಗ್ ಬಾಜೆಲ್ನ ಕೊನತ್ ಕೊರ್ಪೊಲು. ಆಲ್ನ ಕೈತ ಪೊರ್ಲುನು ತೂದೇ ಮರ್ಲಾಯಿನ ಈ ಕೊಡ್ಸರಾಳ್ವೆರ್ ಅಲೆನ್ ಮದ್ಮೆ ಆವರೆ ಬಯಕುವೆರ್. ಅದಗ ಮೊಗುಲು ಅವಳಿ ರಾಜಕುಮಾರೆರ್ ಪನ್ಪೆರ್, ದುಂಬುಲ ಒಂಜಿ ಆಣ್ ರಡ್ಡನೆ ಮದ್ಮೆ ದುಂಬುಲ ಆತುಂಡು ನನಲ ಆಪುಂಡು, ಅಂಚಸ್ರದ್ ಈರ್ ಇರೆಗ್ ಎಂಕಲ್ನ ಸಿರಿನ್ ಕೊರ್ದು ಮದ್ಮೆ ಮಲ್ಪುವ ಪನ್ಪೆರ್. ಅಂಚ ಅಲ್ಪಡ್ದ್ ಬತ್ತಿನ ಕೊಡ್ಸರಾಳ್ವೆರ್ ತನ್ನ ಮೋಕೆದ ಬುಡೆದಿಯಾಯಿನ ಸಾಮುಗು ಇದಮುಟ ದಾಲ ಪನಂದಿನ ಕೊಡ್ಸರಾಳ್ವೆರ್ ಸಿರಿನ ತೂದು ಮರ್ಲಾಯಿನ ಮೇರ್ ಆಲ್ನ ದಾಲ ತಪ್ಪು ಇಜ್ಜಿಡಲ ಅಲೆಗ್ ಬಾಯಿಗ್ ಬತ್ತಿನಕ್ಕ ನೆರ್ರೆ ಸುರು ಮಲ್ಪುವೆರ್. ಅಲೆಗ್ ಜೋಕುಲಿಜ್ಜಿ ಪನ್ಪಿನ ನೆವನೊನು ಗೆತ್ತೊಂದು ಆಲ್ ಕೊಟ್ರಾಡಿ ಗುತ್ತುನು ಜತ್ತುದು ಪೋಪುಲಕ್ಕ ಮಲ್ಪುವೆರ್ ಈ ಕೊಡ್ಸರಾಳ್ವೆರ್.
ಬಾರಿ ವ್ಯಸನೊಡು ಕಣ್ಣ ನೀರ್ ಪಾಡೊಂದು ಸಾಮು ಕೊಟ್ರಾಡಿ ಗುತ್ತುಡ್ದು ಜತ್ತುದು ಪೋನಗ ಒಂಜಿ ಗೆಂದೆ ತಾರಾಯಿನ್ ಉಡೆತುದು ಐಟ್ ತುಪ್ಪದ ದೀಪೊನು ಪತ್ತದ್ ಗುತ್ತುದ ಚಾವಡಿದ ಇಲ್ಲಡ್ ದೀದ್ ಜತ್ತುದು ಪೋಪೊಲು ಸಾಮು. ಬೊಕ್ಕ ಈ ಕೊಡ್ಸರಾಳ್ವೆರ್ ಪೋದು ಸಿರಿನ್ ಮದ್ಮೆ ಆವೊಂದು ಬರ್ಪೆರ್. ಮದ್ಮೆ ಆವೊಂದು ಬತ್ತಿನ ಸಿರಿ ಕಟ್ಟ ಪೊನಿಟ್ಟು ಬರ್ನಗ ಅಲೆಗ್ ಗುತ್ತುದ ಚಾವಡ್ಡಿತ್ತಿನ ದೀಪ ಕಣ್ಣುಗ್ ಪಗರಿಯಾದ್ ಕಂತಿಲೆಕ್ಕ ಆಪುಂಡು. ಐಕ್ ಆಲ್ ಪನ್ಪೊಲು, ಯಾನ್ ಈರ್ನ ಇಲ್ಲಗ್ ಪೊಗ್ಗೊಡುಂದಾಂಡ ಈರ್ನ ದುಂಬುದ ಬುಡೆದಿ ಸಾಮು ಎನನ್ ಬತ್ತುದು ಆರ್ನ ಬಲತ ಕೈಟ್ ಎನ್ನ ಬಲತ ಕೈನ್ ಪತ್ತುದು ಈರ್ನ ಇಲ್ಲಗ್ ಪೊಗ್ಗಯೆರುಂದಾಂಡ ಮಾತ್ರ ಯಾನ್ ಈರ್ನ ಇಲ್ಲಗ್ ಪೊಗ್ಗುವೆ, ಇಜ್ಜಿಂಡ ಯಾನ್ ಪೊಗ್ಗಯೆ ಪಂದ್ ಹಠ ಮಲ್ಪುವೊಲು. ಮುಲ್ಪ ಒಂಜಿ ಸಿರಿನ ಉದ್ದೇಶ ದಾದಂದ್ ಪಂಡ, ಒಂಜಿ ಪಾಪದ ಕೈದಾರದ ಬುಡೆದಿಗ್ ಆಲ್ನ ದಾಲ ತಪ್ಪು ಇಜ್ಜಿಡಲ ಅಲೆಗ್ ಅನ್ಯಾಯ ಆವರೆ ಬಲ್ಲಿ ಪನ್ಪಿನ ಉದ್ದೇಶೊಡು ದೀವೊಂದು ಬೊಕ್ಕ ಒಂಜಿ ಆಣನ ಸುರೂತ ಬುಡೆದಿಗ್ ಸಿಕ್ಕುನ ಸ್ಥಾನಮಾನ ಗೌರವ ಪೂರ ಅಲೆಗ್ ಸಿಕ್ಕೊಡು ಪನ್ಪಿನ ಉದ್ದೇಶ ದೀವೊಂದು ಸಿರಿ ಇಂಚ ಪನ್ಪೊಲು. ಐಕ್ ತನ್ನ ಮರ್ಯಾದೆದ ಉಂದು ಲೋಕೊಗು ಪೂರ ಗೊತ್ತಾಂಡ ತನ್ನ ಮರ್ಯಾದೆದ ಪ್ರಶ್ನೆ ಪಂದ್ ಎನ್ನೊಂದು ಈ ಕೊಡ್ಸರಾಳ್ವೆರ್ ತನ್ನ ದುಂಬುದ ಬುಡೆದಿಯಾಯಿನ ಸಾಮುಡ ಬೊಕ್ಕ ಆಲ್ನ ಪಲಯೆ ಬಾನುಪಿಳ್ಳೆಡ ಕ್ಷಮೆ ಕೇಂದ್ ಆ ಸಾಮುನು ಲೆಸೊಂದು ಬರ್ಪೆರು. ಲೆಸೊಂದು ಬತ್ತಿನ ಸಾಮು ಸಿರಿನ ಒಟ್ಟುಡು ಲಡಾಯಿ ಮಲ್ಪೊಲು. ದಾಯೆ ಪಂಡ ಒಂಜಿ ಪೊಣ್ಣಾಯಿನಾಲ್ ತನ್ನ ಒವ್ವೇ ಸೊತ್ತುನಾಂಡಲ ಕುಡೊರಿಯನ ಒಟ್ಟುಡು ಪಟ್ಟೊನರೆ ತಯಾರಿಪ್ಪೋಲು, ಆಂಡ ತನ್ನ ಕಂಡನನ್ ಮಾತ್ರ ಕುಡೊರ್ತಿನ ಒಟ್ಟುಡು ಪಟ್ಟೊನರೆ ವಾ ಪೊಣ್ಣುಲ ತಯಾರಿಪ್ಪುಜೊಲು. ಅಂಚ ಈ ಸಾಮು ಸಿರಿ ಎನ್ನ ಕಂಡನನ್ ಮರ್ಲು ಮಲ್ತೊಂದು ಮದ್ಮ್ಯಾವೊಂದು ಬತ್ತೊಲು ಪಂದ್ ಸಿರಿನ ಒಟ್ಟುಡು ಬಾರಿ ಲಡಾಯಿ ಮಲ್ಪುವೊಲು. ಅಂಚ ಸಿರಿಗುಲ ಸಾಮುಗುಲ ಬಾರಿ ಲಡಾಯಿ ಆಪುಂಡು. ಲಡಾಯಿ ಆವನಗ ಸಿರಿ ತನ್ನ ಸತ್ಯನು ತೋಜಾಗಿನ ಸಾಮುಗು ಅಲೆನ ಮಿತ್ತ್ ವಿಶ್ವಾಸ ಬರ್ಪುಂಡು. ಮೋಲು ಸಾಮಾನ್ಯ ಪೊಂಜೊವತ್ತ್, ಮೋಲ್ನ ಉದ್ದೇಶ ಎಡ್ಡೆನೇ ಉಂಡು ಪಂದ್ ಅರ್ಥ ಮಲ್ತೊನ್ಯ ಈ ಸಾಮು ತನ್ನ ಬಲತ ಕೈಟ್ ಆಲ್ನ ಬಲತ ಕೈನ್ ಪತ್ತುದು ಕೊಟ್ರಾಡಿ ಗುತ್ತುಗು ಪೊಗ್ಗವೊಲು. ಉಂದು ಸಿರಿನ ರಡ್ಡನೆ ಮದ್ಮೆದ ಕಥೆ. ನನ ದುಂಬು ಆಲ್ನ ರಡ್ಡನೆ ಮದ್ಮೆದ ಜೀವನ ಎಂಚ ಇತ್ತುಂಡು ಪನ್ಪಿನವೇನ್ ನಿಗಲೆಗ್ ಯಾನ್ ನೆಕ್ಸ್ಟ್ ವಿಡಿಯೋಡು ಪನ್ಪೆ. ಇದ ಮುಟ್ಟ ಎನ್ನ ಕತೆನ್ ಪೊರ್ಲುಡು ಕೇಂದ್ ಸಪೋರ್ಟ್ ಮಲ್ತಿನ ನಿಗಲೆಗ್ ಎನ್ನ ಉಡಲದಿಂಜಿನ ಸೊಲ್ಮೆಲು.